ಈ ಮೈಕ್ರೋ ಫೈನಾನ್ಸ್ಗಳು ಸಂಪೂರ್ಣವಾಗಿ ಬಂದಾಗಬೇಕು. ಮೈಕ್ರೋ ಫೈನಾನ್ಸ್ಗಳಿಂದ ಜನರ ನೆಮ್ಮದಿ ಹಾಳಾಗ್ತಾ ಇದೆ, ಕಂಪ್ಲೀಟ್ ಆಗಿ ಬಂದಾಗಬೇಕು. ಸಾಲಗಾರರಾಗ್ತಾ ಇದ್ದಾರೆ, ಮಹಿಳೆಯರು ಊರು ಬಿಟ್ಟು ಹೋಗ್ತಾ ಇದ್ದಾರೆ, ನೆಮ್ಮದಿಯನ್ನ ಕಳ್ಕೊಳ್ತಾ ಇದ್ದಾರೆ. ಇದರ ಬಗ್ಗೆ ಗಿರೀಶ್ ಮಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮ್ರೋಡಿಯವರು, ಜಯಂತ್ ಟಿ ಅವರು ಇವರೆಲ್ಲರೂ ಸಹ ಕರಾವಳಿಯ ಭಾಗದಲ್ಲಿ ಏನು ಜಾಗೃತಿ ಮೂಡಿಸ್ಕೊಂತ ಬಂದ್ರು, ಇವತ್ತು ರಾಜ್ಯವ್ಯಾಪಿ ವಿಸ್ತಾರ ಆಗಿ ರಾಜ್ಯದಲ್ಲಿ ಏನು ಬೂದಿ ಮುಚ್ಚಿದ ಕೆಂಡ ಇತ್ತಂತಲ್ಲ, ಅದು ಈಗ ಹೊರಗಡೆ ಬಂದಿದೆ. ಸರ್ಕಾರವೂ ಸಹ ಇದರ ಬಗ್ಗೆ ಗಂಭೀರವಾಗಿ ಚಿಂತನೆ ನಡೆಸಿದೆ, ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದ್ದಾವೆ. ಆವತ್ತು ಅವರು ಪ್ರಾರಂಭ ಮಾಡಿದಾಗ ಇದು ಏನೂ ಇಲ್ಲ ಅಂತಂದವರು ಇವತ್ತು ಸರ್ಕಾರದ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ. ಮುಖ್ಯಮಂತ್ರಿಗಳು ಇದನ್ನ ಬ್ಯಾನ್ ಮಾಡ್ತಾರೆ ಅಂತ ನಾವು ತಿಳ್ಕೊಂಡ್ರೆ ಮುಖ್ಯಮಂತ್ರಿಗಳು ಸುಗ್ರೀವಾಜ್ಞೆಯ ಮೂಲಕ ಕಾನೂನು ತರ್ತಾರಂತೆ, ಒಂದಷ್ಟು ನಿಯಮಗಳನ್ನ ಹಾಕ್ತಾರಂತೆ. ಇವರು ಚಾಪೆ ಕೆಳಗಡೆ ನುಗ್ಗಿದ್ರೆ ಅವರ ರಂಗೋಲಿ ಕೆಳಗಡೆ ನುಗ್ಗುತ್ತಾರೆ ಅಂತ ಇವರು ಗೊತ್ತಿಲ್ವಲ್ಲ. ಇವಾಗ ಬಿಸಿ ಬಿಸಿನಲ್ಲಿ ಇವ್ರೇನೋ ಸುಗ್ರೀವಾಜ್ಞೆ ಮಾಡ್ತಾರೆ, I G ಆಫೀಸ್ನಲ್ಲಿ ಸಹಾಯ ಮಾಡಿ ತೆರೀತಾರಂತೆ, ಐದು ಗಂಟೆ ಮೇಲೆ ಸಾಲ ವಸೂಲತಿ ಮಾಡಂಗಿಲ್ವಂತೆ, ರಿಜಿಸ್ಟರ್ ಆಗಿರ್ಬೇಕಂತೆ, ಆರ್ ಬಿ ಐ ರೂಲ್ಸ್ ಪ್ರಕಾರ ಮಾಡ್ಬೇಕಂತೆ. ಅರೆ, ವಾರದಲ್ಲಿ ಬಡ್ಡಿ ಬಡ್ಡಿ ದಂಧೆಯನ್ನ ವಾರದ ಕಂತುಗಳಲ್ಲಿ ವಸೂಲಿ ಮಾಡದೆ ಕಟ್ಟಿಸ್ತಾ ಇದ್ದಾರೆ. ಇದರ ಬಗ್ಗೆ ಏನಾದರೂ ಪ್ರಸ್ತಾಪ ಮಾಡಿದ್ದೀರಾ? ಇದರ ಬಗ್ಗೆ ಏನಾದರೂ ಪ್ರಸ್ತಾಪ ಮಾಡಿದ್ದೀರಾ? ಇನ್ಶೂರೆನ್ಸ್ ಮಾಡಿಸ್ತಾ ಇದ್ದಾರಂತೆ, ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದೀರಾ? ಪೂಜೆಗೆ ಇಷ್ಟು ಅಂತೇಳಿ ದುಡ್ಡು ತಗೊಳ್ತಾ ಇದ್ದಾರಂತೆ, ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದೀರಾ? ಒಂದು ದೇವರ ಫೋಟೋವನ್ನ ಇವರು ರೆಸೊಲ್ಯೂಷನ್ ಪುಸ್ತಕದಲ್ಲಿ ಪ್ರಿಂಟ್ ಮಾಡಿಸ್ತಾರಂತೆ, ಇದ್ರ ಬಗ್ಗೆ ಏನಾದರೂ ಪ್ರಸ್ತಾಪ ಮಾಡಿದ್ದೀರಾ? ಈ ಭಾವನೆಗಳನ್ನ ಬಿತ್ತಿ ಜನರಿಗೆ ಮಂಕುಬೂದಿ ಬೆರೆ ಎರಚಿ ಜನರನ್ನ ಇವರ ಕಡೆಗೆ ಬಡ್ಡಿ ದಂಧೆಗೋಸ್ಕರವಾಗಿ, ದುಡ್ಡುಗೋಸ್ಕರವಾಗಿ ದೇವರನ್ನ ಬಳಸ್ಕೊಳ್ತಾ ಇದ್ದಾರಲ್ಲ, ಇದರ ಬಗ್ಗೆ ಸರ್ಕಾರ ಏನಾದರೂ ಕ್ರಮ ಕೈಗೊಳ್ತಾ ಇದೆಯಾ? ಇದ್ರ ಬಗ್ಗೆ ಏನಾದರೂ ಮಾಡ್ತಾ ಇದ್ದಾರಾ? ಖಂಡಿತವಾಗ್ಲೂ ಇಲ್ಲ. ಸರ್ಕಾರ ಕಣ್ಣೊರೆಸುವ ತಂತ್ರ ಮಾಡ್ತಾ ಇದೆಯಾ ಹೊರತು ಇಲ್ಲಿ ಶಾಶ್ವತವಾದಂತಹ ಪರಿವಾರ ಪರಿಹಾರ ಸಿಗ್ತಾ ಇಲ್ಲ. ಸಂಪೂರ್ಣವಾಗಿ ನಿಲ್ಲಬೇಕು, ಬ್ಯಾನ್ ಮಾಡಬೇಕು. ಕರ್ನಾಟಕದಲ್ಲಿ ಈ ಮೈಕ್ರೋ ಫೈನಾನ್ಸ್ಗಳು ಬೇಕಾಗಿಲ್ಲ. ಸರ್ಕಾರವೇ ಇವಾಗ ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳು ಅಂತ ಮಾಡಿತ್ತಲ್ಲ, ಆ ಸ್ಕೀಮ್ನಲ್ಲೇ ಸರ್ಕಾರಗಳು ಕೊಡ್ಲಿ, ಇಲ್ಲ ಸಹಕಾರಿ ಸಂಘಗಳಿದಾವಲ್ಲ, ಸಹಕಾರಿ ಸಂಘಗಳ ಮೂಲಕ ಸಾಲ ಕೊಡ್ಲಿ. ಯಾಕೆ ಕೊಡಕ್ಕಾಗೋದಿಲ್ಲ? ಇವರು ಪ್ರೈವೇಟ್ ಮೈಕ್ರೋ ಫೈನಾನ್ಸ್ಗಳಿಗೆ ಪ್ರೈವೇಟ್ ಕಿರು ಸಾಲ ಯೋಜನೆಗಳು, ಈ ಕಿರು ಸಾಲ ಯೋಜನೆಗಳು ಗ್ರಾಮೀಣಾಭಿವೃದ್ಧಿ, ದೇವರ ಹೆಸರುಗಳಲ್ಲಿ ಸಂಘಟನೆಗಳನ್ನ ಮಾಡಿಕೊಂಡು ಸಂಘಗಳನ್ನ ಮಾಡಿಕೊಂಡು ಸಾಲಗಳನ್ನ ಕೊಡ್ತಾ ಇದ್ದಾರಲ್ಲ ಇವರು. ಇವೆಲ್ಲವೂ ಕೊನೆಗಾಣಬೇಕು ಅಂತಂದ್ರೆ, ಎಲ್ಲವೂ ಮುಚ್ಚೋಗ್ಬೇಕು ಅಂತಂದ್ರೆ, ಎಲ್ ಜನರು ನೆಮ್ಮದಿಯಿಂದ ಇರಬೇಕು ಅಂತಂದ್ರೆ ಮುಖ್ಯಮಂತ್ರಿಗಳು ಸುಗ್ರೀವಾಜ್ಞೆ ಕಾಯ್ದೆ ತರ್ತೀವಿ, ನಾವು ಕಠಿಣ ಕ್ರಮ ಕೈಗೊಳ್ತೀವಿ, ಕ್ರಿಮಿನಲ್ ಕೇಸ್ ಹಾಕ್ತೀವಿ, ಎಲ್ಲವನ್ನು ಬಿಟ್ಟು ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಬೇಕು. ನೀವು ಬ್ಯಾನ್ ಮಾಡಿದ್ರೆ ಮಾತ್ರ ಜನರು ನೆಮ್ಮದಿಯಿಂದ ಇರಲಿಕ್ಕೆ ಸಾಧ್ಯ. ಇಲ್ಲದ ಹೋದ್ರೆ ಇವರು ಬೇರೆ ದಾರಿಗಳನ್ನ ಹುಡುಕ್ತಾರೆ.
ಬೇರೆ ದಾರಿಗಳನ್ನ ಹುಡುಕ್ತಾರೆ. ಈಗ ನಮ್ಮ ಮೀಡಿಯಾಗಳಿಗೆ ಕಾಣ್ತಾ ಇರುವುದು ಬೇರೆ ಬೇರೆ ಪ್ರೈವೇಟ್ ಫೈನಾನ್ಸ್, ಮೈಕ್ರೋ ಫೈನಾನ್ಸ್ಗಳು ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಮೂಲ ಇದೆಯಲ್ಲ ಗ್ರಾಮೀಣಾಭಿವೃದ್ಧಿ ಹೆಸರಿನಲ್ಲಿ ಗ್ರಾಮಗಳಲ್ಲಿ ಸಾಲ ಕೊಟ್ಟು ಹೆಣ್ಣು ಮಕ್ಕಳನ್ನ ಲಾಕ್ ಮಾಡ್ಕೊಳ್ತಾ ಇದಾರಲ್ಲ ದೇವರ ಹೆಸರುಗಳಲ್ಲಿ. ಇಂತಹ ಸಂಘಗಳ ಬಗ್ಗೆ ಪ್ರಸ್ತಾಪನೆ ಇಲ್ಲ. ಜಾಣ ಕುರುಡುತನ ಪ್ರದರ್ಶನ ಮಾಡ್ತಾ ಇದ್ದಾವೆ ಮಾಧ್ಯಮಗಳು. ಸರ್ಕಾರವು ಸಹ ಜಾಣ ಕುರುಡು ಪ್ರದರ್ಶನ ಮಾಡ್ತಾ ಇದೆ. ಸರ್ಕಾರ ಇದರ ಬಗ್ಗೆ, ಜನರ ಬಗ್ಗೆ ಕಾಳಜಿ ಇದ್ರೆ ಕಂಪ್ಲೀಟ್ ಆಗಿ ಬಂದ್ ಮಾಡಬೇಕು. ಕಂಪ್ಲೀಟ್ ಆಗಿ ಕಂಪ್ಲೀಟ್ ಆಗಿ ಬಂದ್ ಮಾಡಬೇಕು. ಯಾರೂ ಸಹ ಸಾಲವನ್ನ ಕಟ್ಟಬಾರ್ದು. ಯಾರೂ ಸಹ ಸಾಲವನ್ನ ಕಟ್ಟಬೇಡ್ರಿ, ಬಡ್ಡಿಯನ್ನ ಕಟ್ಟಬೇಡ್ರಿ. ನೆಮ್ಮದಿಯಿಂದ ಜೀವನ ಮಾಡಬೇಕು ಅಂದ್ರೆ ಸಾಲದಿಂದ ಹೊರಗಡೆ ಬನ್ನಿ, ಈ ಸಾಲದ ಸ್ಕೀಮ್ಗಳಿಂದ ಹೊರಗಡೆ ಬನ್ನಿ. ಲಕ್ಷಾಂತರ ಕೋಟಿ ರೂಪಾಯಿಗಳನ್ನ ಇವರು ಲಾಭ ಮಾಡ್ಕೊಳ್ತಾ ಇದ್ದಾರೆ. ಲಕ್ಷಾಂತರ ಕೋಟಿ ರೂಪಾಯಿ ಲಾಭದಲ್ಲಿ ಒಂದಷ್ಟು ಅಂಶವನ್ನ ಕೇಂದ್ರ ಸಚಿವರನ್ನ ಕರ್ಕೊಂಡ್ ಬರ್ತಾರೆ, ಉಪರಾಷ್ಟ್ರಪತಿಗಳ ಉಪರಾಷ್ಟ್ರಪತಿಗಳನ್ನ ಕರ್ಕೊಂಡ್ ಬರ್ತಾರೆ, ಎಲ್ಲರನ್ನೂ ಕರ್ಕೊಂಡ್ ಬಂದು ಇವರು ತಮ್ಮ ವಿಸ್ತಾರ ಮಾಡ್ತಾ ಇದೀವಿ, ಗ್ರಾಮೀಣಾಭಿವೃದ್ಧಿ ಮಾಡ್ತಾ ಇದೀವಿ ಅಂತೇಳಿ ಜನರ ಮುಂದೆ ತೋರಿಸ್ಕೊಂಡು ಈ ರೀತಿ ಜನರಿಗೆ ಏನು ಕಂಟಕವಾಗಿರುವಂತಹ ಮೈಕ್ರೋ ಫೈನಾನ್ಸ್ಗಳ ಮೂಲಕ ಜನರ ನೆಮ್ಮದಿಯನ್ನ ಹಾಳು ಮಾಡ್ತಾ ಇದ್ದಾರಲ್ಲ. ಕಂಪ್ಲೀಟ್ ಬಂದ್ ಆಗ್ಬೇಕು. ಯಾರೂ ಸಹ ಸಾಲವನ್ನ ಕಟ್ಟಬಾರ್ದು. ನೀವು ಯಾರು ಸಾಲ ಕಟ್ಟದ ಹೋದ್ರೆ ಆವತ್ತು ಅವರಿಗೆ ಬುದ್ಧಿ ಬರುತ್ತೆ. ಈಗಾಗಲೇ ಕೊಬ್ಬಿ ಬೆಳೆದು ಬಿಟ್ಟಿದ್ದಾರೆ ಪ್ರೈವೇಟ್ ಮೈಕ್ರೋ ಫೈನಾನ್ಸ್ ಅವರು ಎಲ್ಲರೂ ಕೊಬ್ಬಿ ಬೆಳೆದು ಬಿಟ್ಟಿದ್ದಾರೆ. ದೇವರನ್ನೂ ಬಿಡಂಗಿಲ್ಲ, ಬಡವರನ್ನೂ ಬಿಡಂಗಿಲ್ಲ, ದೇವರ ಫೋಟೋವನ್ನು ಬಿಡಂಗಿಲ್ಲ, ಆಣೆ ಪ್ರಮಾಣಗಳನ್ನು ಮಾಡಿಸ್ಕೊಳ್ತಾರೆ. ಇದರಿಂದಾಗಿ ಲಾಭ ಮಾಡ್ಕೊಳ್ತಾ ಇದ್ದಾರೆ ಹೊರತು ಜನರಿಗೆ ಇದರಿಂದ ಯಾವ ಲಾಭವೂ ಇಲ್ಲ, ಯಾವ ಲಾಭವೂ ಇಲ್ಲ. ಮುಖ್ಯಮಂತ್ರಿಗಳು ಇದನ್ನ ಪರಿಶೀಲನೆ ಮಾಡಬೇಕು. ಯಾವ ಸುಗ್ರೀವಾಜ್ಞೆ ಮೂಲಕ ಕಾನೂನು ತರೋ ಅವಶ್ಯಕತೆ ಇಲ್ಲ. ಕಂಪ್ಲೀಟ್ ಆಗಿ ರಾಜ್ಯ ಸರ್ಕಾರ ಎಲ್ಲಾ ಮೈಕ್ರೋ ಫೈನಾನ್ಸ್ಗಳನ್ನ, ಈ ಕಿರು ಸಾಲ ಯೋಜನೆಗಳನ್ನ ಈ ಸಂಘ ಸಂಸ್ಥೆಗಳ ಮೂಲಕ ಈ ಗ್ರಾಮೀಣಾಭಿವೃದ್ಧಿ ನಾವು ಮಾಡ್ತೀವಿ ಅಂತ ಹೇಳುವಂತವ್ರಿಗೆ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಬೇಕು. ಕಂಪ್ಲೀಟ್ ಆಗಿ ಯಾರು ಸಾಲ ಕಟ್ಟಬಾರದು, ಮನ್ನಾ ಮಾಡಬೇಕು. ಎಲ್ಲವೂ ಸಹ ಸಾಲವನ್ನ ಮನ್ನಾ ಮಾಡಿ ಇವತ್ತು ನೆಮ್ಮದಿಯಾಗಿ ಜೀವನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಒಂದು ವೇಳೆ ಹಿಂದೆ ಮಾಡಿದ್ರಲ್ಲ, ಹಿಂದೆ ಎಸ್ ಎಂ ಕೃಷ್ಣ ಕಾಲದಲ್ಲಿ ಸ್ತ್ರೀ ಶಕ್ತಿ ಸಂಘಗಳು ಅಂತ ಮಾಡಿಕೊಂಡು ಸರ್ಕಾರದಿಂದ ಸಾಲ ಕೊಡ್ತಿದ್ರಲ್ಲ, ಆ ರೀತಿಯಾದಂಥದ್ದನ್ನೇ ಮುಂದುವರಿಸಲಿ. ಸೊ ಸಹಕಾರ ಸಂಘಗಳಿದಾವಲ್ಲ, ಎಲ್ಲಾ ತಾಲೂಕಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಸಹಕಾರ ಸಂಘಗಳಿದಾವಲ್ಲ, ಆ ಮೂಲಕ ಕೊಡ್ಲಿ. ಅದು ಅಧಿಕೃತವಾದಂಥದ್ದು. R B I guidelines micro ಫೈನಾನ್ಸ್ನವ್ರು ಏನಾದ್ರು ಪಾಲನೆ ಮಾಡ್ತಾ ಇದ್ದಾರಾ? ಆರ್ ಬಿ ಐ ರೂಲ್ಸ್ ಪ್ರಕಾರ ಮಾಡ್ತಾ ಇದ್ದಾರಾ? ಯಾವುದೇ ಲೈಸೆನ್ಸ್ ಇಲ್ಲ, ಮನಿ ಲ್ಯಾಂಡ್ರಿಂಗ್ ಅಲ್ಲಿ ಲೈಸೆನ್ಸ್ ಇಲ್ಲ, ಪಾನ್ ಬ್ರೋಕರ್ ಅಲ್ಲಿ ಲೈಸೆನ್ಸ್ ಇಲ್ಲ, ಆರ್ ಬಿ ಐನಲ್ಲಿ ಇವರು ಪರ್ಮಿಷನ್ ತಗೊಂಡಿಲ್ಲ. ಯಾವ ಆಧಾರದ ಮೇಲೆ ಕೊಡ್ತಾ ಇದ್ದಾರೆ? ಇವರು ದಲ್ಲಾಳಿಗಳಾಗಿ ಸೆಂಟ್ರಲ್ ನಿಂತ್ಕೊಂಡು ಬ್ಯಾಂಕಿಂದ ನಾವು ಕೊಡಿಸ್ತಾ ಇದ್ದೀವಿ, ನಮ್ದು ಏನೂ ಇಲ್ಲ ಅಂತ ಹೇಳುವಂತವ್ರು ಲಕ್ಷ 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 ಸಾವಿರ ಕೋಟಿ ರೂಪಾಯಿಗಳನ್ನ ಯಾವ ರೀತಿ ಲಾಭ ಮಾಡ್ಕೊಳ್ತಾ ಇದ್ದಾರೆ ಅವರು?
ಹಾಗಾದ್ರೆ ದಲ್ಲಾಳಿಗಳಿಗೆ ಇಷ್ಟೊಂದು ಹಣ ಸಿಗ್ಬೇಕು ಅಂತಂದ್ರೆ ಹಾಗಾದ್ರೆ ದುಡ್ಡು ಹಾಕೋರ್ಗೆ ಎಷ್ಟು ಸಿಗ್ಬೇಕು? ಇವನ್ನೆಲ್ಲವೂ ನಾವು ಯೋಚನೆ ಮಾಡಬೇಕು. ಪ್ರೈವೇಟ್ ಏನು ಮೈಕ್ರೋ ಫೈನಾನ್ಸ್ಗಳಿಗಿಂತ ಅತಿ ಭಯಂಕರವಾದದ್ದು ಈ ಭಾವನೆಗಳನ್ನ ಬಿತ್ತು ಭಾವನೆಗಳನ್ನ ಬಿತ್ತಿ ಜನರನ್ನು ಮೋಡಿ ಮಾಡ್ತಾ ಇರುವಂತದ್ದು. ಎಲ್ಲವೂ ಬಂದಾಗಬೇಕು. ಮುಖ್ಯಮಂತ್ರಿಗಳೇ, ನಿಮಗೆ ವಾಸ್ತವ ಸ್ಥಿತಿ ಗೊತ್ತಿಲ್ಲ, ನಿಮಗೆ ವಾಸ್ತವ ಸ್ಥಿತಿ ಗೊತ್ತಿಲ್ಲ. ಯಾವ ಅಧಿಕಾರಿಗಳಿಗೂ ಯಾರಿಗೂ ಸಹ ವಾಸ್ತವ ಸ್ಥಿತಿ ಗೊತ್ತಿಲ್ಲ. ಇದು ಬೂದಿ ಮುಚ್ಚಿದ ಕೆಂಡದ ಹಾಗೆ ಇತ್ತು, ಈಗ ಹೊರಗಡೆ ಬಂದಿದೆ. Thanks to thanks to Soujanya ಹೋರಾಟಗಾರರು, ಅವರಿಗೆ ಅಭಿನಂದನೆ ಹೇಳಬೇಕು. ಎಷ್ಟೇ ಕಷ್ಟ ಬಂದ್ರು, ಎಷ್ಟೇ ಹೋರಾಟ ತಡೆಗಳು ಬಂದರೂ ಸಹ ಇದು ಬಿಡದೆ ಜನರಿಗೆ ಜಾಗೃತಿ ಮೂಡಿಸಿ ಇವತ್ತು ರಾಜ್ಯ ರಾಜ್ಯಾದ್ಯಂತ ಈ ಮೈಕ್ರೋ ಫೈನಾನ್ಸ್ಗಳ ಈ ಗೃಹ ಕಿರು ಸಾಲ ಯೋಜನೆ, ಈ ಗ್ರಾಮೀಣ ಅಭಿವೃದ್ಧಿ ಮಾಡ್ತೀನಿ ಅನ್ನೋರು ವಿಚಾರಗಳನ್ನ ತಲುಪ ಹೊರಗಡೆ ತಲುಪಿಸಿದಂತಹ ಇವರಿಗೆ ನಾವು ಕೃತಜ್ಞರಾಗಿರ್ಬೇಕು, ಇವರಿಗೆ ಧನ್ಯವಾದಗಳನ್ನ ಹೇಳಬೇಕು. ಮುಖ್ಯಮಂತ್ರಿಗಳು ಈ ಕೂಡಲೇ ಪರಿಶೀಲನೆ ಮಾಡಬೇಕು. ನಾವು ಸಹ ಅಧಿಕೃತವಾಗಿ ಮುಖ್ಯಮಂತ್ರಿಗಳಿಗೆ ಅಧಿಕೃತವಾಗಿ ಸಂಘಟನೆಯ ಮೂಲಕ ಅಧಿಕೃತವಾಗಿ ನಾವು ಮನವಿ ಪತ್ರವನ್ನ ಕಳಿಸ್ತಾ ಇದ್ದೇವೆ. ಎಲ್ಲ ಸಂಘಟನೆಗಳು ಬ್ಯಾನ್ ಆಗಬೇಕು. ಎಲ್ಲ ಮೈಕ್ರೋ ಫೈನಾನ್ಸ್ ಸಂಘಟನೆ ಕಂಪ್ಲೀಟ್ ಯಾರು ಒಂದು ರೂಪಾಯಿ ಸಾಲ ಕೊಡಬಾರ್ದು, ಯಾರು ಸಹ ಸಾಲ ಕಟ್ಟಬಾರ್ದು, ವಾಪಸ್ ಕಟ್ಟಬಾರ್ದು. ಸ್ನೇಹಿತರೆ, ವಾಸ್ತವ ಸ್ಥಿತಿಯನ್ನ ನಾವು ವಿಶ್ಲೇಷಣೆ ಮಾಡಬೇಕು. ಸುಮ್ಮನೆ ಏನೋ ಸುದ್ದಿ ಮಾಡಬೇಕು ಅಂತೇಳಿ ಮಾಧ್ಯಮಗಳು ಮಾಡ್ಲಿಕ್ಕೆ ಹೊರಟಿದ್ದಾವೆ. ವಾಸ್ತವ ಸುದ್ದಿಗಳನ್ನು, ವಾಸ್ತವ ಸ್ಥಿತಿಯನ್ನ ಹೇಳ್ಬೇಕಾಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ. ಅನ್ಯಾಯದ ವಿರುದ್ಧ ಇರುತ್ತೆ, ನ್ಯಾಯದ ಪರವಾಗಿರುತ್ತೆ. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ವಾಸ್ತವ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.